ಕೈಯಲ್ಲಿ ಕಾಮನ ಬಿಲ್ಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮವ ದೇವರು ಅತನು, ನನ್ನ ಶ್ರೀರಾಮಚಂದ್ರನು. ಸೀತಕ್ಕ, ಏ ಸೀತಕ್ಕ, ಬಾರವ ಹೊರಗ, ನಿನಗೋಸ್ಕರ ರಂಗನ್ಗೌಡ್ರು ಬಂದಾರ. ನಿನ್ನ ಮದ್ವಿಗಂತ ಹಳಿ ಸಿರಿ ಹಳಿ ಕುಬ್ಸ ತಂದಾರ. ಹಂಗ ಒಂದ್ ಬುಟ್ಟಿ ಜೋಳ ಕೊಡ್ತೀನಿ ಅನ್ನಕತ್ತಾರ. ಮತ್ತ ಅಡ್ವಾನ್ಸ್ ಬಂದ್ಬಿಟ್ಟೆ ಅವಾಗ. ನಿನ್ನ ಮನಸ್ಸಿದ್ರ ನಿನ್ನ ಬಲಗಾಲ ಮ್ಯಾಲ ಎತ್ತಿ ನಿಂದ್ರು, ನಿನ್ನ ಮನಸ್ಸು ಇರ್ಲಿಲ್ಲ ಅಂದ್ರ ಹಂಗ ಗೋಣ್ ಅಳ್ಳಾಡ್ಸಿ ತೆಳಗ್ ಮುಖ ಮಾಡ್ಕೊಂಡು ನಿಂತ್ಬಿಡು.
ಏನ್ಲೇ ಬೇವರ್ಸಿ, ಹಳೆ ಬೇವರ್ಸಿ, ನನಗೆ ಗುಬು ಗುಬು ಬಸವಣ್ಣ ಹೆಂಡತಿ ಸೀತೆ ಮಾಡಿನು, ನಾನು ರಾಮನ ಹೆಂಡತಿ ಸೀತೆ ತಿಳಿತಿಲ್ಲ? ಏನ್ ಸೂರಾಯವರೇ, ನಾನು ಎಷ್ಟು ಚಂದ ಕಾಣ್ತೀನಿ ನಮ್ಮ, ನನಗೆಲ್ಲಿ ನಿಂದ ದೃಷ್ಟಿ ಬೆಳಿತೀನ ಅಂತೀನಿ. ಏನಿಸಿ ಎಡಗಾಲಾಗ ಏನು ಹತ್ತೈತಿ ನೋಡು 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 ಪಕ್ಕ ನೋಡು, ಅದನ್ನು ವರ್ಷ ಪಕ್ಕನೆ ನಗರ ಮತ್ತೆ ಮುಂದೆ ಮಂದಿ ಕೂತಾರ.
ಅಯ್ಯೋ
ಏ ನೋಡ್ಬೇಡ್ರಿ,
ಭಾರಿ ಕಾಣಕತ್ತಿ. ಏ ಇದ್ರಾಗ ಹೆಂಗ್ ಕಾಣಕತ್ತಿ ಗೊತ್ತ?
ಮತ್ತು ನಾ ಹ್ಯಾಂಗೆ ಕಾಣ್ತೀನಿ?
ಸುದ್ದ ಸುರ್ಪನಿಕೆ ಕಂಡಂಗ್ ಕಾಣಕತ್ತಿ ನೋಡ
ಮ
ನೋಡ.
ಹಾಂ ಏ ಅನ್ಸಿ ಶುರು ಮಾಡಿ ಮಾತು ಹೇಳ್ಕೊಡಕ.
ವಾ ಹೌದಾ?
ಹಾಂ
ನೋಡು, ನಾ ಹೇಳ್ದಂಗ, ನಾ ಮಾಡ್ದಂಗ, ನಾ ಅಂದಂಗ ಎಲ್ಲ ನೀ ಮಾಡ್ಬೇಕು ಕರೆಕ್ಟಾಗಿ.
ಹಾಂ ಮ ಹೌದು, ಮತ್ತೆ ನೀ ಹೇಳ್ದ ಮಾಡಕ್ಕೆ ನಾನು ಐವತ್ತು ರೂಪಾಯಿ ಕೊಂಟು ಬಂದಿಲ್ಲ.
ಹ್ಮ್ ಮತ್ತ ಅದಕ್ಕೆಲ್ಲ ಹೌದು. ಈಗ ಎಲ್ಲಿಂದ ಚಾಲು ಮಾಡೋಣ?
ಗುಡ್ಸಲ್ದಿಂದ ಗುಡ್ಸಲಿಂದ
ಏನ ಏನಂದೆ ಚಂದನ?
ಗುಡ್ಸಲ್ದಿಂದ.
ಗುಡ್ಸಲ್ದಾಗಿಂದ?
ಹಾಂ,
ಆಯ್, ಇದೇನು ಗುಡ್ಸಲ್ದಾಗಿಂದ?
ನೀ ಎಷ್ಟು ಗಾಬರಿ ಆಗಿದಿ?
ಗುಡ್ಸಲ್ದಾಗಿಂದ ಹಿತ್ತಲ್ದಾಗಿಂದ?
ಆಗ ರಾಮ ಅಡವಿ ಒಳಗ ಗುಡ್ಸಲ್ನಾಗಿದ್ನಂತ ತಿಳ್ಕೊ.
ಓ,
ಅಯ್ಯೋ ಬೊಬ್ಬಣಿ, ನೀನ್ ಎಷ್ಟು ಗಾಬರಿ ಆಗಿದೀವ? ಆಗ ರಾಮ ಅಡವಿ ಒಳಗ ಗುಡ್ಸಲ್ದಾಗಿದ್ನ ತಿಳ್ಕೊ.
ಚಂದಾಗಿ ಮಾತಾಡ, ಬಡಿತೀನಿ ನೋಡ.
ಏ ಚಂದೆ ಮಾತಾಡ್, ನಾನು ಅವನು ಹಾಗೆ ಮಾತಾಡಿ ನಾವು.
ಹಾ, ಮತ್ತೆ ಅದೇ ಹೇಳ್ತೀನಿ ಗುಡಿಸಲ್ದಾಗಿಂದ.
ಹಾಂ
ಈಗ ನೋಡು, ನಾನು ರಾಮ, ನೀನೀಗ ಸೀತೆ.
ಹಾಂ ಹೌದು
ನಾನೀಗ ನೀ ಹೇಳ್ದಂಗೆ ಹೇಳ್ತೀನಿ, ಪ್ರಾಕ್ಟೀಸ್ ಇದು.
ಹ್ಞೂ ಹಾಂ ಹಾಂ
ಹಾ, ಸುಮ್ಮ ನಾಟಕ. ಈಗ ನಮ್ಮ ಏನು ರಾಮಗೆ ಏನು ಕೇಳ್ಬೇಕು ನೀನು?
ಏನು ಕೇಳ್ಬೇಕು ಬಾ?
ನಮ್ಮ ಗುಡಿಸಲು ಮುಂದಿಂದ ಒಂದು ಬಂಗಾರದ ಜಿಂಕೆ ಹಾಯ್ ಹೋಗ್ತಿರ್ತೈತಿ, ಅದನ್ನ ತಂದು ಕೊಡು ಅಂತ ಹೇಳಿ ರಾಮಗ ನೀ ಕೇಳಬೇಕು.
ಹಾಂ
ಅದನ್ನ ನೀ ಹೆಂಗೆ ಕೇಳ್ತಿ ಕೇಳು ಈಗ.
ಹೌದಲ್ಲ, ಹ್ಯಾಂಗೆ ಕೇಳ್ಬೇಕಪ್ಪ ಹೇಳ್ರಿ ಒಬ್ರಿ.
ಕೇಳ, ಅಭಿನಯ ಮಾಡು.
ಹಾಂ ಹ್ಯಾಂಗೆ ಕೇಳ್ಬೇಕು? ಓಹೋ,
ಹಾ, ಚಾಲು ಮಾಡು.
ಹ್ಮ್ ಹ್ಮ್ ಹೇಳು ಹೇಳು ಮುಂದೆ. ಹ್ಮ್
ಹಾ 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 ಅನ್ನಕ ನಾನು ಕತಿ ಹೇಳಕತ್ತೀನೇನ?
ಹಾ
ನೀ ಮಾತಾಡ ಪಿಕ್ನಾಸಿ ಮಾತಾಡು.
ಮಾತಾಡ್ಬೇಕು. ಹ್ಮ್
ಹಾ ಮತ್ ಬಾಯಿ ಮುಚ್ಕೊಂಡು ಯಾಕೆ ನಿಂತಿ?
ಹೌದಲ್ಲ. ಹಾಯ್ ನನ್ನ ಪತಿದೇವರಾದ ರಾಮದೇವರೇ, ಅದು ನೋಡು, ಅಲ್ಲಿ ಹೋಗುತ್ತಿರೋ ಬಂಗಾರ ಜಿಂಕೆಯನ್ನು ಅದನ್ನು ನನಗೆ ತಂದು ಕೊಡು. ಈ ಪತಿದೇವರ ಬಯಕೆಯನ್ನು ಈಡೇರಿಸಂತನಾಗಿರಿ.
ಅಯ್ಯೋ ಏ ನನ್ನ ಸೀತೆ ಶಿರೋಮಣಿಯೇ, ಆ ಜಿಂಕೆಯನ್ನು ನೀನು ಕೇಳಬೇಡ.
ಹ್ಮ್
ಅದೊಂದು ಮೋಸದ ಜಿಂಕೆ, ಅದರಿಂದ ನಮ್ಗೆ ಅಪಾಯವ ತಪ್ಪಿದವಲ್ಲ.
ಏ ಪತಿದೇವ, ನೀನು ಏನು ಹೇಳಿದ್ರು ನಾನು ಕೇಳುವಲ್ಲ. ಆ ಜಿಂಕೆಯನ್ನು ನನಗೆ ತಂದು ಕೊಡಬೇಕು.
ಆಗಲ ಪ್ರಿಯೆ, ನಿನ್ನ ಇಚ್ಛೆದಂತೆ ನಾನು ಪೂರೈಸುವೆ.
ಹ್ಮ್
ಈಗೇನೆ ಹೋಗಿ ನಾನು ಆ ಜಿಂಕೆಯನ್ನು ಹಿಡಿದು ತರುವೆ. ನಾನೇನಿಗೆ ಬಂದೆ, ಬರ್ತೀನಿ. ಕೈಯಾಗೊಂದು ಗದ ಇಲ್ಲ ನೋಡ, ಗದ ಏನು ಅದಿದ್ರೆ ಭಾರಿ ಆಗ್ತದೆ.
ಮುಂದೆ ಹೇಳುವಂತ ನಾವು.
ಯಾರ ಹೋದವ ರಾಮ,
ಹಾ ಈಗ ಯಾವ ಬಂದ?
ಈಗ ಬರೋಣ ಲಕ್ಷ್ಮಣ. ಮತ್ತ ರಾವಣ ಆಮೇಲೆ, ರಾವಣ ಆಮೇಲೆ.
ಅಯ್ಯಪ್ಪ, ಲಕ್ಷ್ಮೀ ಭವನ. ಹ್ಮ್ ಹ್ಮ್
ಈಗ ಯಾರ? ನಾನೀಗ ಲಕ್ಷ್ಮಣ, ನಿನ್ನ ಮೈದನ.
ಹಾ ಹಾ
ನಾನು ಅಲ್ಲಿ ರಾಮ ರಾಮ್ ಹೋದ, ಅಲ್ಲಿ ಅವನಿಗೆ ಎಷ್ಟು ತ್ರಾಸ ಆಗ್ತಿರ್ದ ಬಾಳ.
ಹಾ ಏ ಬಕ್ಕಳ ಬಕ್ಕಳ ಬ
ಅಲ್ಲಿಗೆ ಏನೇನಾಗಿರ್ತೈತೆ ಅವನಿಗೆ.
ಏ ಬಕ್ಕಳ ಬಕ್ಕಳ.
ಏ ಸೀತೆ, ಏ ಲಕ್ಷ್ಮಣ ಅಂತ ಒದರ್ತಾರ ಒದರ್ತಾನವ.
ಹ್ಮ್ ಹ್ಮ್ ಹಾಯ್ ಲಕ್ಷ್ಮಣ, ಇದು ನನ್ನ ಪತಿದೇವರ ಅವಾಜಾಗಿದೆಯಲ್ಲ.
ಏನೇನ ಬಾಯಾಗ ರೊಟ್ಟಿ ತುರುಕ್ಲಿ. ನಾ ಡೈರೆಕ್ಷನ್ ಕೊಡಕತ್ತೀನಲ್ಲ, ನಾನು ಚಪ್ಪಲ್ ತಗೊಂಡು ನಾನ ಹೊಡ್ಕೋಬೇಕು. ಆವಾಜ್ ಆಗಿದೆ, ಆವಾಜಲ್ಲೋ ದನಿ ದನಿ ಅನ್ಬೇಕು.
ಹಾ ಧ್ವನಿ ಆಗಿದೆ, ಧ್ವನಿ ಆಗಿದೆ, ಧ್ವನಿ ಆಗಿದೆ, ಧ್ವನಿ ಆಗಿದೆ. ಏ ಮೈದುನ, ನನ್ನ ಪತಿಯು ಬಹಳ ಕುಳ್ಳು ತಿನ್ನುತ್ತಿದ್ದಾನೆ, ಕಾರಣ ಅವನಿಗೆ ಹೊಟ್ಟೆ ಹಸಿದು ಒದರಕತ್ತಿದ್ದಾನೆ. ಬೇಗನೆ ಟಿಫಿನ್ ಬಾಕ್ಸಿನಲ್ಲಿ ಉಪ್ಪಿಟ್ಟು ತುಂಬಿಕೊಂಡು ಬೇಗನೆ ಹೋಗುವಂತ ನಾವು.
ನಾವು ಏಯ್ ಕೆಪ್ಪನ ಮಗನ, ಆಗಿನ ಕಾಲದಲ್ಲಿ ಟಿಫಿನ್ ಬಾಕ್ಸು ಬಾಸ್ಕೆಟ್ ಇದ್ವೇನ ಅವಾಗ?
ಮತ್ತ ಅವ್ರೇನ್ ತಿಂತರು?
ಏಯ್
ಹಾ
ಹಂಗ ಮಾತಾಡ್ತೇನ ಹುಚ್ಚ?
ಹ್ಮ್
ಅವರು ಗೆಡ್ಡೆ ಗೆಣಸ್ ತಿಂತಿದ್ರು ಆಗಿನ ಕಾಲದಾಗ.
ಈಗ ಹಾ ಬಾಸ್ಕೆಟ್ನಲ್ಲಿ ಗಡ್ಡೆ ಗೆಣಸ್ಕೊಂಡು ತುಂಬಿಕೊಂಡು ಬೇಗ ಇಲ್ಲಿಂದ ಹೋಗುವಂತ ನಾವು.
ಹಾ ಏನ್ ಬುಟ್ಟಿ ಅದು? ಏನ್ ಬುಟ್ಟಿ?
ಈಜಲ್ ಬುಟ್ಟಿ, ಈಜಲ್ ಬುಟ್ಟಿ.
ಈಚಲ ಬುಟ್ಟಿ ಅಲ್ಲದು, ಹೂವಿನ ಬುಟ್ಟಿ.
ಹಾ ಅದೇ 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 ಹೂವಿನ ಬುಟ್ಟಿ. ಇದರಲ್ಲಿ ಗಡ್ಡೆ ಗೆಣಸುಗಳನ್ನು ತುಂಬಿಕೊಂಡು ಅವರಿಗೆ ತಿನ್ನಿಸಿ ನೀರ ಕುಡಿಸಿ ಅವರಿಗೆ ಏನಾಗಿದೆ ದನ ಒದ್ರದಂಗೆ ಸೀತಾ ಅಂತ ಯಾಕೆ ಒದರ್ಕತ್ತಿದ್ರೆ ಬೇಗನೆ ಕೇಳಿಕೊಂಡು ಬರುವಂತ ನಾವು.
ಅಲೇ ಮುಂಡೆ ಮಗನ, ಯಾ ನಮ್ಮನ ಮಾತಾಡಕತ್ತಿ? ದನ ಪನ ಅಂತ ಏನ ರಾಮಗ? ಹಂಗೆಲ್ಲ ಅನ್ಬಾರ್ದ.
ಈಗ ಯಾರು? ಲಕ್ಷ್ಮಣ ಅಲ್ಲ, ನಾನು ಹೋಗ್ತೀನಿ ಈಗ ರಾಮನ ಹತ್ರ.
ಹಾ ಹಾ
ಆ
ನನ್ನ ಮೈದನಾದ ಲಕ್ಷ್ಮಣನೇ ಬೇಗನೆ ಕೇಳಿಕೊಂಡು ಬರುವಂತ ನಾವು.
ಆಗ್ಲಮ್ಮ ನನ್ನ ಅತ್ತಿಗೆ ತಾಯಿ, ನೀ ನನ್ನ ಅಣ್ಣನಿಗೆ ಏನು ಕಷ್ಟ ಬಂದ್ರು ಅವ್ರನ್ನ ಒಡೆದೊಡಿಸಿ ನಾನು ನಮ್ಮ ಅಣ್ಣನ ಕಾಪಾಡ್ತೀನಿ ಅತ್ತಿಗೆ.
ಹಾ
ನಿನ್ನ ಅಪ್ಪಣ ಕೊಡು ಮಾತೆ ಸೀತಾ ಮಾತೆ.
ಅದೇನೇ ಇರೋದು ಬೇಗನೆ ಹೇಳುವಂತ ನಾಗ ಮೈದನ.
ಅತ್ತಿಗೆ ನಾನಿನ್ನು ಬರುವೆ, ಆದ್ರೆ ನನ್ನದೊಂದು ಮಾತು ನಡೆಸ್ಕೊಡ್ತೀಯ ಅತ್ತಿಗೆ?
ಅದೇನಿರೋದು ಬೇಗ ಹೇಳುವಂತ ನಾಗ ಮೈದನ.
ನಾನು ಇಲ್ಲೊಂದು ಮೂರು ಗೆರೆ ಹಾಕುತ್ತೇನೆ, ನಿನಗೆ ಎಂತ ಧರ್ಮ ಕಷ್ಟ ಬಂದ್ರು ಈ ಮೂರು ಗೆರೆಯನ್ನು ದಾಟಿ ಹೋಗಕೂಡದು.
ಹಾ
ಆಯ್ತಾ ಅತ್ತಿಗೆ? ಅತ್ತಿಗೆ
ನಾನೇ ಮೈದನಾದ ಲಕ್ಷ್ಮಣನೇ, ನಿನ್ನ ಆಜ್ಞೆಯನ್ನು ಮೀರಿ ನಡೆದರೆ ನನ್ನ ಹೆಸರು ಪಕ್ಕೇನೆ ಅಲ್ಲ.
ಪಕ್ಕೆ ಅಲ್ಲೋ, ಸೀತೆ ಐತಿ ನಿನ್ನ ಹೆಸರು, ಪಕ್ಕೆ ಅಂತಿಲ್ಲ ಮುಂಡೆ ಮಂಗ.
ಹ್ಮ್ ಪಕ್ಕೆ ತರ್ ತರಕಾರಿ ಇಲ್ಲ, ತರಕಾರಿ ತರಕಾರಿ.
ಎಲ್ಲ ಹೋದ್ರ ಅಲ್ಲಿಗೆ ಹೋಗ್ತಿಲ್ಲ ಎಲ್ಲಿ?
ಹಾಂ all right all right all right.
ಆ
ಇನ್ನು ಮುಂದಿನ ಚಾಲು ಮಾಡು.
ನಾ ಏನು ನಾನಿನ್ನು ಹೋಗ್ಲೆ, ಹೋಗಿ ಬರ್ತೀನಿ ಅತ್ತಿಗೆ.
ಈಗ ನಾನು ಸೀತೆ ಮೈದನಲ್ಲ,
ಈಗ ಲಕ್ಷ್ಮಣ
ನಿನ್ನ ಆಜ್ಞೆಯನ್ನು ಮೀರಿ ನಡೆದರೆ ನಾನು ನಿನ್ನ ಅತ್ತಿಗೆ ಸೀತಾ ಮಾತಿನೇ ಅಲ್ಲ, ಬೇಗನೆ ಹೋಗುವಂತ ನಾವು.
ಆಯ್ತಿ ಅತ್ತಿಗೆ, ಆಯ್ತು. ಅವ ಹೋದ ಲಕ್ಷ್ಮಣ ಹೋದಂತ ತಿಳ್ಕೊ, ಅವನು ಹೋದಂತ ತಿಳ್ಕೊ.
ಹೋದ ಎಲ್ಲಿಗೆ? ಎಲ್ಲಿ ಹೋದ?
ಹೋದ ಅಣ್ಣನ ಕಾಪಾಡಕ ಅಡವಿಗೆ ಹೋದವ ಹೋದ.
ಎಲ್ಲಿ ಅಡಿಗೆ ಹೋದ? ಎಲ್ಲಿ ಎಲ್ಲಿ ಹಾಂ ಎಲ್ಲಿ ಹೋದ?
ಏ ಸುಮ್ಮನೆ ನೀನ ಬಾಯಾಗ ಮಣ್ಣು ಹಾಕ್ಲಿ, ಏನ್ ಮಾತಾಡ್ತೀಯ?
ಹಾಂ
ಈಗ ಏನ್ ಮಾಡ್ಬೇಕು ನೀನ್ ಗೊತ್ತಾ?
ಹಾಂ ಏನು ಮಾಡಬೇಕು?
ಸೀತೆ ಈಗ ಗಂಡನ ಚಿಂತಿ ಒಳಗ ಹಾಡ್ಕೊಂತ ಏನ ಅಳ್ಕೊಂತ ಹಾಡ್ತಾಳಕಿ.
ಹ್ಞೂ ಹ್ಞೂ ಹ್ಞೂ
ಆಕಿ ಹೆಂಗ್ ಹಾಡ್ತಾಳ ಹಾಡು, ಅದನ್ನ ಹಾಡಿ ನೀನು ತೋರಿಸ್ರಿ ಮಾಸ್ತರ್.
ಹೆಂಗ ಹೇಳಬೇಕು ನೋಡಿ, ಹಾಡು ತೋರಿಸ್ತೀನಿ.
ಹಾ ಹಾಡ್ರಿ.
ಹಾಂ
ಆಕಿ ಹೆಂಗ ಅಳ್ಕೊಂತ ಅಳ್ತಾಳ ಒಟ್ಟ ಸೀತೆ ಯಾ ನಮ್ಮ ನಮ್ಮ ಅನುವಾಸ ಬೀಳ್ತೈತಿ.
ಹಾಂ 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 ಮಾಡ್ಬೇಕಾ?
ಅದೆಲ್ಲ ನೀ ಡೈಲಾಗ್ ಮಾಡ್ಬೇಕೀಗ, ಮಾಡ್ಲೇಬೇಕು.
ಹೆಂಗ ನೀವರ್ ಹೇಳ್ರಿ, ಪಟ್ ಪಟ್ ಹೇಳ್ರಿ.
ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಸ್ಟಾಪ್ ಮಾಡು ಕಲಿಯುಗದ ಸೀತೆ, ನಿನ್ನ ನಾಟಕ ಇಲ್ಲಿಗೆ ಸ್ಟಾಪ್ ಮಾಡು.
ನೀನ್ ರಾವಣ
ಹ್ಞೂ, ಮತ್ತೆ ಗೊತ್ತಾಗಿಲ್ಲ ಏನು?
ಲೇ ಸನ್ಯಾಸಿ,
ಏ ಇದು ವೇಷ ಬ್ಯಾರೆ, ಇದು ನೀ ತಿಳ್ಕೊಬೇಡ.
ಲೇ ಸನ್ಯಾಸಿ, ಈ ಕಡೆ ಮಾತಾಡ ಮಗನ. ಲೇ ಸನ್ಯಾಸಿ, ನನ್ನ ತಡದ ಕಾರಣನು ಮೂರ್ಖ ಶಿಖಾಮಣಿ. How are you?
ಅದು ನಿಮ್ಮ ತಂಗಿ ಕೇಳಪ್ಪ ಹೇಳ್ತಾಳ, ನಂಗೆ ಯಾಕೆ ಕೇಳ್ತಿ?
ಈ ಕಡೆ ಬಾ ಹೇಳ್ತ. ಲೇ ಭಿಕ್ಷುಕ, ನಿನಗೆ ಏನು ಭಿಕ್ಷೆ ನೀಡಬೇಕು ಬೇಗನೆ ಹೇಳುವಂತ ನಾವು.
ನಿನ್ನ ಕೈಯಲ್ಲಿರೋ ಮೂರು ಗೆಣಸುಗಳನ್ನು ನನಗೆ ಕೊಟ್ಟು ಬಿಡು, ತಿಂದು ಹೋಗ್ಬಿಡ್ತೀನಿ.
ಹ್ಮ್ ಬೇಕು,
ಹಸಿವಿನಿಂದ ತಾಳತ್ತಿರೋ ಭಿಕ್ಷುಕಪ್ಪನ ನಂಗೆ ಪೈಲಾ ಭಿಕ್ಷಾ ನೀಡ್ರಿ.
ಗಣಸ್ಬೇಕು,
ಮತ್ತೇನು ಕುಡಿಯೋಕೆ ಮಾಡ್ಯಪ್ಪ ನೀ?
ಹ್ಞೂ ಗಣಸ್ಬೇಕು, ಒಂದೇ ನಮ್ಮಲ್ಲಿ.
ಹ್ಞೂ ಹೇಳಿ
ಹ್ಞೂ ಭಿಕ್ಷುಕ.
ಅಲ್ಲ, ಪಾಪ ಹೊಟ್ಟಿ ಹಶುವಾಗಿ ಭಿಕ್ಷುಕ ಬಂದಾನ.
ಹ್ಞೂ
ನಿನ್ನ ಹತ್ರ ಎರಡು ಗೆಣಸದವಲ್ಲ, ಎರಡೇ ಎರಡು ಗೆಣಸದವ.
ಒಂದ್ ಒಂದೇ.
ಒಂದು ಕೊಟ್ರೆ ಪಾಪ ಬರುತ್ತೆ, ಆದ್ರೆ ಎರಡು ಕೊಡು, ಹೊಟ್ಟಿ ತುಂಬಾ ತಿಂತಾನೆ.
ಹ್ಞೂ ಹಿಂಗ ಹ್ಞೂ
ಎರಡು ಎರಡು ನೀಡಲಿ.
ಎರಡು ನೀಡಿ ಕಳಿಸಿ ಬಿಡಲೇ. ಮತ್ತ ಇನ್ನೊಂದು ಕೆಲಸ ಉಳ್ತೈತಿ, ಮೂರೇ ನೀಡಿ ಕಳಿಸ್ಬಿಡು. ನಾ ಯಾಕೆ ಬರ್ಲಿ, ನಂದೊಂದು ಮತ್ತೆ ಯಾರು ಎರಡು ತೊಗೊಂಡು ಕಳಿಸ್ಬಿಡು.
ನಾನೇ ನೀಡಿ ಕಳಿಸಲ, ಎಲ್ಲ ಇಟ್ಕೊಂಡು ಗೆಣಸೆಲ್ಲ
ಗಣಸ ಅಲ್ಲೇ. ಹಾಂ
ಬೆಂಕಿ ಹಚ್ಚಲು ಒಳಗಿಟ್ಟು ಹೊರ.
ಲೇ ತಮ್ಮ, ನಿನ್ನ ಬಲ್ಯಾಕ ಏನದಂತ ಕೂಡ ಹೇಳಿ ಗೆಣಸತಿ.
ಹಾಂ ಹಾಂ ಯಾಕೆ ನಾ ಬರ್ಲಿ?
ಹಾ ಏ ತೋರ್ಸ್, ಗಂಡಸೇ ಆಗಿದ್ರೆ ತೋರಸ್ ತೋರಸ್.
ಏ ಹೌದಮ್ಮ ಬರ್ತಾ, ಏ ಹೌದಮ್ಮ ಬರ್ತಾ ದಮ್ ತರ್ತ ತರ್ತ ದಮ್. ನಮ್ಮಲ್ಲಿ ಗಣಸಿಲ್ಲ.